ಯಾರ ಜೊತೆ ಬೇಕಾದ್ರೆ ಮಾತಾಡ್ಬೋದು, ತುಂಬ ಹೊತ್ತು ಇವನ ಹತ್ರ ಮಾತಾಡೋಕ್ಕಾಗಲ್ಲ. ಎತ್ತು ಬಿಸಾಕ್ಬಿಟ್ಟು ಇಡೀ ದಿವಸ ಇವರು ಕಾರ್ಯಕ್ರಮ ನಿಂತು ನಡೆಸ್ಕೊಡೋದು ನೋಡಿ ಬೆಚ್ಚ ಬಿದ್ದುಬಿಟ್ಟಿದ್ದೀರ ನಾನು. ಅಂಥ ಎನರ್ಜಿಟಿಕ್ ಗೆಳೆಯ ನನಗೆ. ಯಶ್ ಅವರ ಎನರ್ಜಿ ಕೂಡ ಸಿಕ್ಕಾಪಟ್ಟೆ ಇಷ್ಟ ನನಗೆ. ನನಗೂ ಆತ ಗೆಳೆಯ. ಆತನ ಸೆನ್ಸ್ ಆಫ್ ಹ್ಯೂಮರ್ ಕೂಡ ತುಂಬ ದೊಡ್ಡದು. ಹರಿ ನೋಡಕ್ಕೆ ಸುಮ್ಮನೆ ನಿಂತಿರ್ತಾರೆ, ಅವ್ರ ಸೆನ್ಸ್ ಆಫ್ ಹ್ಯೂಮರು ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದೇ ಹೇಳೋಕ್ಕಾಗಲ್ಲ. ಸೆನ್ಸ್ ಆಫ್ ಹ್ಯೂಮರ್ ಇದ್ದವರು ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ವ್ಯಕ್ತಿತ್ವ ಕೂಡ್ಕೊಳ್ಳೋದೇ ಹಾಗೆ. ಯಶ್ ಜೊತೆ ಕೂತಾಗಲೂ ನನಗೆ ಆತನ ಆ್ಯಕ್ಷನ್ ಇಮೇಜ್ ಜೊತೆಗೆ, ಅದ್ಭುತ ನಟ, ಆ ಇಮೇಜ್ ಜೊತೆಗೆ ಅವನು ಇನ್ನೊಂದು ಪ್ರತಿಭೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆತ ಕವಿ, ತುಂಬ ಜನರಿಗೆ ಗೊತ್ತಿಲ್ಲ ಇದು. ಅವನ ಮುಂದೆ ಕೂತ್ಕೊಂಡು ಬರೆದಿದ್ದು ತಿಳಿ ನೀಲಿ ಕನಸ ಬರಿ ಪೋಲಿ ಕನಸ ಅಂತ ಒಂದು ಹಾಡು ಬರೆದಿದ್ದೆ ಹಿಂದೆ. ಅದೇ ಥರ ಈತ ಕೂಡ ಕವಿ, ತುಂಬ ಜನಕ್ಕೆ ಗೊತ್ತಿಲ್ಲ. 3 ಸಾಲ ಮೇಲೆ ಬರೆಯಲ್ಲ, ಪೇಷನ್ಸ್ ಇಲ್ಲ ಇವನಿಗೆ. ಹಿಂದೆ ಬರಹಗಾರ ಆಗು ಬರಹಗಾರ ಆಗು ತುಂಬ ಕೇಳ್ಕೊಂಡೆ, ಏ ನಿಮ್ಗೆ ಅವೆಲ್ಲ ಕೆಲಸ ನಮ್ಗೆ ಕೂತ್ಕೊಂಡು ಬರೆಯೋಕ್ಕಾಗಲ್ಲ ಅಂದಿದ್ದ. ನನ್ನ ಹರಿದು ಒಂದೆರಡು ಸಾಲು ಇದೆ, ನಾವು ಆಲ್ರೆಡಿ ಅಂದ್ಕೊಂಡಿದ್ವಿ, ಅದನ್ನು ನನಗೋಸ್ಕರ ಹರಿ ಹಾಡ್ತಾರೆ. ಇದು ಯಶ್ ಮತ್ತು ಅವನ ಸೆನ್ಸ್ ಆಫ್ ಮೆಮೊರಿಗೆ ಒಂದು ರಾಯಲ್ ಸೆಲ್ಯೂಟ್. ಅದು ತಿಳಿ ನೀಲಿ ಕನಸ ಬರಿ ಪೋಲಿ ಕನಸ ಅವನದ್ದು, ಅದನ್ನಿಟ್ಕೊಂಡೇ ಒಂದು ಹಾಡು ಮಾಡಿದ್ವಿ. ಅದು ನಿನಗೆ ಈಗ ಹರಿ ಹಾಡ್ತಾರೆ.
Thank you, thank you.